I don't understand why you're thinking no. You had me at low.
Hey guys, welcome to another new video. So ಈ ಒಂದು ಕಂಪ್ಲೀಟ್ ವ್ಲಾಗ್ ಏನಾಗಿರುತ್ತೆ, ನಮ್ಮದು ಫ್ಯಾಮಿಲಿ ವ್ಲಾಗ್ ಆಗಿರುತ್ತೆ. ಸೊ ನಾವು ಈ ದಿನ ಪ್ಲ್ಯಾನ್ ಮಾಡಿ ಹೋಗ್ತಾ ಇರೋದು ನಮ್ಮ ಮನೆ ದೇವ್ರಿಗೆ. ಸೊ ನಾವು ಬೆಳಗ್ಗೆನೇ ಮನೆಯಲ್ಲಿ ಪೂಜೆ ಎಲ್ಲ ಮುಗಿಸ್ಕೊಂಡು ನಮ್ಮ ಮನೆ ದೇವ್ರಿಗೆ ಹೊರಟ್ವಿ. ನಮ್ಮ ಮನೆ ದೇವರು ಯಾವುದು ಅಂತ ಹೇಳಿಬಿಟ್ಟು ಹಾಗೆ ಮುಂದೆ ವ್ಲಾಗಲ್ಲಿ ಬರ್ತಾ ಹೋಗುತ್ತೆ. ಸೊ ನಾವು ಹೊರಟಿದ್ದು ಇದು ಗೌರಿ ಹಬ್ಬದ, ಗೌರಿ ಗಣೇಶ ಹಬ್ಬದ ಟೈಮಲ್ಲಿ, because long weekend ಇದ್ದಿದ್ದರಿಂದ, ಕಂಟಿನ್ಯೂಸ್ ಹಾಲಿಡೇಸ್ ಇದ್ದಿದ್ದರಿಂದ ಆಲ್ಮೋಸ್ಟ್ ಎಲ್ಲರೂ ಮನೆಯಲ್ಲೇ ಇದ್ವಿ. ಸೊ ಅದಕ್ಕೆ ಒಂಥರ ಫ್ಯಾಮಿಲಿ ಔಟಿಂಗ್ ಹೋದಂಗೂ ಆಗುತ್ತೆ ಅಂತ ಹೇಳಿಬಿಟ್ಟು ಪ್ಲ್ಯಾನ್ ಮಾಡಿದ್ವಿ. ತುಂಬ ದಿನಗಳೇ ಆಗೋಗಿತ್ತು ನಾವು ಎಲ್ಲ ಕಂಪ್ಲೀಟ್ ಎಂಟೈರ್ ಫ್ಯಾಮಿಲಿ ಮನೆ ದೇವ್ರಿಗೆ ಹೋಗಿ. ಸೊ ಅದಕ್ಕೆ ಟೈಮ್ ಸ್ಪೆಂಡ್ ಮಾಡ್ದಂಗೆ ಆಗುತ್ತೆ ಅಂತ ಪ್ಲ್ಯಾನ್ ಮಾಡಿ we went. So actually ಅದೇ ಆ ಟೈಮಲ್ಲಿ ಸ್ವಲ್ಪ ಮಳೆನೂ ಬರ್ತಾ ಇದ್ರಿಂದ ವ್ಯೂ, ಲೊಕೇಶನ್ನು, ಸೀನರಿ ತುಂಬಾ ಚೆನ್ನಾಗಿತ್ತು. ನೀವು ವೀಡಿಯೋದಲ್ಲಿ ನೋಡ್ಬೋದು. ಆ್ಯಂಡ್ ಇದೇ ನಮ್ಮ ಟೆಂಪಲ್ ಎಂಟ್ರೆನ್ಸ್. ಅಂದರೆ ಬಸ್ ಫೆಸಿಲಿಟಿ ಡೈರೆಕ್ಟ್ ಅಲ್ಲಿಗಿಲ್ಲ, ಸ್ವಲ್ಪ ದೂರ ನಡ್ಕೊಂಡು ಹೋಗಬೇಕು. ಹೋದ್ಮೇಲೆ ಸಿಗುತ್ತೆ. ಆಲ್ಮೋಸ್ಟ್ ಅದೇ ಬೆಟ್ಟದ ಥರನೇ ಇದೆ, ಬಟ್ ರೋಡ್ ಮಾಡಿದ್ದಾರೆ ಟೆಂಪಲ್ವರೆಗೂ. ಸೊ ಈ ಪ್ಲೇಸ್ ಯಾವುದು ಅಂದರೆ ದೇವ್ರ ಹೊಸಳ್ಳಿ ವೀರಭದ್ರೇಶ್ವರ ಸ್ವಾಮಿ. ಸೊ ನಮ್ಮ ಮನೆ ದೇವ್ರು ಬಂದು ವೀರಭದ್ರ ಸ್ವಾಮಿ ದೇವಸ್ಥಾನ. ಅಂದರೆ ತುಮಕೂರು ಬ್ಯಾಂಗ್ಳೂರ್ ಮಧ್ಯದಲ್ಲಿದೆ. ಆಲ್ಮೋಸ್ಟ್ ಒಂದು 80-85 ಕಿಲೋಮೀಟರ್ಸ್, ಅಂದರೆ ಒಂದು 75 ಕಿಲೋಮೀಟರ್ಸ್ ಇರ್ಬೋದು ಶಿರಾಯಿಂದ. ಸೊ ಇದು ದೇವಸ್ಥಾನದ ಒಳಗಡೆ, ಅಂದರೆ ಅಲ್ಲಿ ವೀರಭದ್ರೇಶ್ವರ ಸ್ವಾಮಿ ಮತ್ತು ಭದ್ರಕಾಳಮ್ಮ ಎರಡೂ ದೇವರಿದೆ. ಅಂದರೆ ಆಗಾಗ ಬರ್ತಾ ಇದ್ವಿ, ಅಂದರೆ ಫುಲ್ ಎಂಟೈರ್ ಫ್ಯಾಮಿಲಿ ಹೋಗಲಿಕ್ಕೆ ಟೈಮ್ ಆಗಿರಲಿಲ್ಲ, ಇದರ್ ವರ್ಕೋ ಅಥವಾ ಸ್ಟಡೀಸೋ ಈ ಥರ ಆಗಿರ್ತಿತ್ತು. ಸೊ ಅದಕ್ಕೆ ಈ ಸತಿ ಒಳ್ಳೆ ಟೈಮ್ ಲಾಂಗ್ ವೀಕೆಂಡ್ ಸಿಕ್ಕಿತ್ತು ಅಂತ ಪ್ಲ್ಯಾನ್ ಮಾಡಿದ್ದು. ಆ್ಯಂಡ್ ನಾವು ಹೋಗಿದ್ದು ವೀಕ್ ಡೇ, ಅಂದರೆ ಸೋಮವಾರ ಆಗಿದ್ದರಿಂದ ಸ್ವಲ್ಪ ರಶ್ ಕೂಡ ಕಮ್ಮಿ ಇತ್ತು. ಸೊ ಆದ್ದರಿಂದ ದರ್ಶನ ತುಂಬಾ ಚೆನ್ನಾಗಾಯಿತು, ಪೂಜೆನೂ ಎಲ್ಲ ನಿಧಾನವಾಗಿ ತುಂಬ ಚೆನ್ನಾಗಾಯಿತು. ಈ ದೇವ್ರು ಬಂದ್ಬಿಟ್ಟು ಮುಪ್ಪಿನೇಶ್ವರ ಸ್ವಾಮಿ. ಸೊ ಅದೇ ಎಲ್ಲ ದೇವ್ರಿಗೂ ನಾವು ಪೂಜೆ ಮಾಡಿಸ್ತೀವಿ. ಆ್ಯಂಡ್ ಇಲ್ಲಿ ನಾವು ಅದೇ ನಾಗರು ಮಾಡಲಿಕ್ಕೆ, ಅಂದರೆ ಯೂಶ್ವಲಿ ಕೆಲವೊಬ್ಬರು ಕೆಲವೊಂದು ಟೈಮಲ್ಲಿ ನಾಗರು ಮಾಡ್ತಾರೆ, ನಾವು ಈ ಗೌರಿ ಗಣೇಶ ಹಬ್ಬದ ಟೈಮಲ್ಲಿ ನಾಗರು ಮಾಡ್ತೀವಿ. ಸೊ ಹೇಗಿದ್ರೂ ಅದೇ ಮನೆ ದೇವ್ರಿಗೆ ಹೋಗಿದ್ವಲ್ಲ, ಸೊ ಅಲ್ಲೇ ನಾಗರು ಮಾಡ್ಕೊಳ್ಳೋದ್ರಿಂದ ಈ ಸತಿ ನಾವು ಶಿರಾದಲ್ಲಿ ನಾಗರು ಮಾಡಲಿಲ್ಲ. ಇಲ್ಲಾಂದರೆ ಶಿರಾದಲ್ಲೇ ಹತ್ತಿರದಲ್ಲಿ ಒಂದು ಕಡೆ ಹೋಗಿ ನಾಗರು ಮಾಡ್ತಾಯಿದ್ವಿ ಪ್ರತಿ ವರ್ಷ. ಈ ಸತಿ ಮನೆ ದೇವ್ರಿಗೆ ಹೋಗಿದ್ರಿಂದ ಅಲ್ಲೇ ನಾಗರು ಮಾಡೋಣ ಅಂತ ಹೇಳಿಬಿಟ್ಟು ಅಲ್ಲೇ ಮುಗಿಸ್ಕೊಂಡು ಬಂದ್ವಿ.
ಅಂದರೆ ಎಲ್ಲ ಫ್ಯಾಮಿಲಿ ಹೋಗಿದ್ರಿಂದ ಎಲ್ಲರೂ ಆಲ್ಮೋಸ್ಟು ಒಂದೊಂದು ನಾಗರಕಲ್ಗೆ ಒಬ್ಬೊಬ್ಬರೂ ಪೂಜೆ ಮಾಡ್ತಾಯಿದ್ರು. ಅಂದರೆ ನನ್ನ ತಮ್ಮ, ನಮ್ಮ ಡೊಂಕು, ನಾನು, ನಮ್ಮ ಅಕ್ಕ, ಅಪ್ಪ, ಅಮ್ಮ ಎಲ್ಲರೂ ಅಷ್ಟೇ ಅವರವರು ಒಂದು ನಾಗರಕಲ್ಗೆ ಪೂಜೆ ಮಾಡಿ ಅಂಗಾರ ಏನಿರುತ್ತೆ ಅದನ್ನೆಲ್ಲ ಹಾಕಿ ನೀಟಾಗಿ ಪೂಜೆ ಮಾಡಿದ್ವಿ. ಮತ್ತು ಅದೇ ಕೊನೆಗೆ ಹಾಲು ತುಪ್ಪನೂ ಬಿಟ್ವಿ. ಅಂದರೆ ಜನ ಇದ್ದಿದ್ದರಿಂದ ಅಲ್ಲೇ ಒಂದು ಕಲ್ಲನ್ನ ಇದು ಮಾಡಿಕೊಂಡು ನಾನು ಅದಕ್ಕೆ ಪೂಜೆ ಮಾಡ್ತಾಯಿದ್ದೆ. ನಮ್ಮ ಡೊಂಕು ಫುಲ್ಲು ಹೇಳ್ಕೊಡ್ತಾಯಿದ್ಲು, ಹಂಗೆ ಮಾಡು ಚಿಕ್ಕಿ, ಹಿಂಗೆ ಮಾಡು ಚಿಕ್ಕಿ ಅಂತ ಹೇಳಿಬಿಟ್ಟು ಮುಂದೆನೇ ನಿಂತ್ಕೊಂಡು. ಆ್ಯಕ್ಚುಲಿ ಅವಳು ಕೂಡ ಅವಳು ಒಂದು ಸಪ್ರೇಟು, ಅಂದರೆ ಸ್ವಲ್ಪ ಒಳಗಿರೋ ಕಲ್ಲಿಗೆ ಹುಡ್ಕೊಂಡೋಗಿ ಅವಳು ಸಪ್ರೇಟಾಗಿ ಪೂಜೆ ಮಾಡಿದ್ದಾಳೆ. ಅದು ವಿಡಿಯೋ ಕ್ಲಿಪ್ಪಿಂಗ್ಸ್ ಮುಂದೆ ಬರುತ್ತೆ. ಸೊ ಆಮೇಲೆ ಮೇಯ್ನ್ ದೊಡ್ಡ ನಾಗರಕಲ್ಲು ಏನಿರುತ್ತೆ ಅಲ್ಲಿಗೂ ಎಲ್ಲ ಒಟ್ಟಿಗೆ ಪೂಜೆ ಮಾಡಿಬಿಟ್ಟು ಆಮೇಲೆ ಹಾಲು ತುಪ್ಪ ಬಿಟ್ಕೊಂಡು ನಾವು ಅಲ್ಲಿ ಪೂಜೆ ಮುಗಿಸಿದ್ವಿ ನಾಗರಕಲ್ಲಿಂದು. ಇಲ್ಲಿ ದೇವಸ್ಥಾನದಲ್ಲಿ ಅಂದರೆ ವೀರಭದ್ರೇಶ್ವರ ಸ್ವಾಮಿ, ಭದ್ರಕಾಳಮ್ಮ ಮತ್ತು ನಾಗರದೆಲ್ಲ ಮುಗಿಸ್ಕೊಂಡು ನಾವು ಆಮೇಲೆ ಇಲ್ಲೇ ದೇವಸ್ಥಾನದ ಹಿಂದೆ ಗಂಗಮ್ಮ ಮಾಡಲಿಕ್ಕೆ ಅಂತ ಹೊರಟ್ವಿ. ಆ್ಯಕ್ಚುಲಿ ಮುಂಚೆ ಇಲ್ಲಿ ಸ್ವಲ್ಪ ಇಷ್ಟೊಂದು ಕಾಡ್ದಾರಿ ಥರ ಆಗಿರಲಿಲ್ಲ, ಯಾಕೆಂದರೆ ಸ್ವಲ್ಪ ಮೂಮೆಂಟ್ ಇತ್ತು ಜನದ್ದು. ಬಟ್ ಈಗ ಜನ ಯಾರೂ ಅಲ್ಲಿ ಹಿಂದೆ ಹೋಗದೇ ಇರೋ ಕಾರಣ ಸ್ವಲ್ಪ ಎಲ್ಲ ಬೆಳ್ಕೊಂಬಿಟ್ಟಿದೆ. ಮತ್ತು ಸ್ವಲ್ಪ ಹತ್ಕೊಂಡು ಹೋಗಬೇಕು ಮೆಟ್ಲು ಎಲ್ಲನೂ, ಅಷ್ಟು ಸರಿಯಾಗಿ ಮೇಂಟೈನ್ ಮಾಡಿಲ್ಲ, ಬಟ್ ಹೋಗಬಹುದು. ಸೊ ಇದೇ ಗಂಗಮ್ಮ. ಸೊ ನಾವು ಇಲ್ಲಿಗೆ ಅಂದರೆ ಫ್ಯಾಮಿಲಿ ಎಲ್ಲ ಒಟ್ಟಿಗೆ ಹೋದಾಗ ಗಂಗಮ್ಮ ಮಾಡದೆ ಅಂತೂ ಬರಲ್ಲ. ಸೊ ಅದಕ್ಕೆ ಅಲ್ಲಿ ಎಲ್ಲ ಕಲ್ಲಿಟ್ಬಿಟ್ಟು ನಾವೇನೇ ಅದಕ್ಕೆಲ್ಲನೂ ಪೂಜೆ ಮಾಡಿ ಗಂಗಮ್ಮಂಗೂ ಪೂಜೆ ಮಾಡಿಬಿಟ್ಟು ಹೊರಡ್ತೀವಿ ಎಡೆ ಎಲ್ಲ ಇಟ್ಟು.
ಅಂದರೆ ಅಲ್ಲಿ ಸ್ವಲ್ಪ ಇಳ್ಕೊಂಡೆಲ್ಲ ಹೋಗಬೇಕು, ಮತ್ತು ಅಲ್ಲಿ ಸ್ಟೀಪ್ ಇದ್ದಿದ್ದ ಕಾರಣ ಅಂದರೆ ಜಾರ್ತಾ ಇತ್ತು ತುಂಬ. ಅದಕ್ಕೆ ಮತ್ತು ನಮ್ಮ ಅಕ್ಕ, ನಮ್ಮ ಡೊಂಕು ಎಲ್ಲ ಅಷ್ಟು ಬರಲಿಲ್ಲ. ಅಲ್ಲಿ ಮುಂದೆ ಸುಮ್ಮನೆ ಅಲ್ಲಿ ಕಲ್ಯಾಣಿ ತುಂಬ ಆಳ ಇದೆ ಅದು, ಅದಕ್ಕೆ ಅಲ್ಲೇ ಮೇಲೆ ನಿಂತಿದ್ರು. ಸೊ ನಾನೆಲ್ಲ ಪೂಜೆ ಮುಗಿಸ್ಕೊಂಡು ಹಾಗೆ ಮೇಲೆ ಬಂದ್ವಿ. ನಮ್ಮ ಅಪ್ಪಾಜಿ ಮತ್ತು ನನ್ನ ತಮ್ಮ ಹೆಲ್ಪ್ ಮಾಡ್ತಾಯಿದ್ರು ಎಲ್ಲ ಮಾಡೋದಕ್ಕೆ. ಆ್ಯಕ್ಚುಲಿ ಅಲ್ಲಿ ನಿಂತ್ಕೊಳ್ಳೋದಕ್ಕೂ ಒಂಥರ ಜಾರ ಥರನೇ ಆಗ್ತಾಯಿತ್ತು. ಟರ್ನ್ ಮಾಡಿದ್ರೆ ಎಲ್ಲಿ ಹಿಂದೆ ಬೀಳ್ತೀನಿ ಅನ್ನೋ ಥರನೇ ಭಯ ಆಗ್ತಿತ್ತು. ಬಟ್ ಅದೇ ಚೆನ್ನಾಗಿತ್ತು. ಅಲ್ಲಿ ವ್ಯೂ ಆಗಿರ್ಬೋದು, ಸೀನರಿ ಎಲ್ಲ ಚೆನ್ನಾಗಿತ್ತು. ಅಲ್ಲೇ ಸ್ವಲ್ಪ ಹೊತ್ತು ಕೂತ್ಕೊಂಡು ಟೈಮ್ ಸ್ಪೆಂಡ್ ಮಾಡಿಬಿಟ್ಟು ಆಮೇಲೆ ಇಳ್ಕೊಂಡು ಬಂದ್ವಿ. ಆ್ಯಕ್ಚುಲಿ ಅಂದರೆ ತುಂಬ ಹೈಟ್ ಇದೆ. ಸೊ ಮೇಲಿಂದ ಅಂತೂ ವ್ಯೂ ತುಂಬಾ ಚೆನ್ನಾಗಿರುತ್ತೆ ದೇವಸ್ಥಾನದಿಂದ. ಸೊ ಪೂಜೆ ಎಲ್ಲ ಮುಗಿಸ್ಕೊಂಡು ನಾವು ಹೊರಟ್ವಿ. ಅಂದರೆ ಇಲ್ಲಿ ದೇವಸ್ಥಾನದಲ್ಲಿ ಗೊತ್ತೇ ಇರುತ್ತೆ ತುಂಬ ನಮ್ಮ ಕೋತಿಗಳ ಕಾಟ. ಸೊ ಕೈಯಲ್ಲಿ ಏನೇ ಇದ್ದರೂ, ಸಮ್ಟೈಮ್ಸ್ ಫೋನೇ ಇದ್ದರೂ ಬಿಡಲ್ಲ. ಹೆಂಗೋ ಅಲ್ಲಿ ಬಂದು ಮತ್ತು ಅಲ್ಲೇ ದಾಸೋಹ ಇರುತ್ತೆ, ಅಲ್ಲೇ ನಾವು ಪ್ರಸಾದ ತಿನ್ಕೊಂಡು ನಾವು ಹೊರಟ್ವಿ. So this is the complete video of our ಅಂದರೆ ಕೈಂಡ್ ಆಫ್ ಫ್ಯಾಮಿಲಿ ವ್ಲಾಗ್ ಅಂತಲೇ ಹೇಳ್ಬೋದು. So thank you for watching. Like, share, comment and subscribe for more videos. Thank you.